ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಜಿ ಟಿ ನಾಟಿ ಸತೀಶ್. G N C chicken distribution and marketing ವತಿಯಿಂದ ನಾಟಿ ಕೋಳಿಗಳನ್ನ ನಾವು ಮಾರ್ಕೆಟ್ ಮಾಡ್ತಾ ಇದ್ವಿ. ತದನಂತರದಲ್ಲಿ ಹೋಟೆಲ್ ಜಿ ಎನ್ ಸಿ ಮುಖಾಂತರ ಪಕ್ಕಾ ನಾಟಿ ಕೋಳಿ ಊಟ, ಮುದ್ದೆ, ರೈಸು, ಸಾಂಬಾರ್ ಊಟವನ್ನ ನಾವು ಪ್ರಾರಂಭ ಮಾಡಿದ್ವಿ. ಅಭೂತಪೂರ್ವವಾದಂತಹ ಒಂದು ಬೆಂಬಲ ಸಿಕ್ತು. ಈಗ ನಾಟಿ ಕೋಳಿಗಳನ್ನ ನಾವು ಮಾರ್ಕೆಟ್ ಮಾಡುವ ದೃಷ್ಟಿಯಲ್ಲಿ ಹಲವಾರು ಕಡೆ ನಮ್ಮ ನಾಟಿ ಹೋಟೆಲ್ ಅನ್ನ ಪ್ರಾರಂಭ ಮಾಡಲು ಮುಂದಾಗಿದ್ದೀವಿ. ಇದೇ ನಮ್ಮ ನಾಟಿ ಕೋಳಿ hotel, hotel G N C. ಇದು ಪಕ್ಕಾ ನಾಟಿ ಕೋಳಿ ಊಟ, ನಾಟಿ ಕೋಳಿ ಮತ್ತೆ ನಾಟಿ ಕೋಳಿ ಸಾಂಬಾರ್ ಊಟದ ಮುಖಾಂತರ ನಾವು ಇಲ್ಲಿ ನಾಟಿ ಕೋಳಿ ಸಾರನ್ನ ಆ, ಊಟವನ್ನ ಪ್ರತಿನಿತ್ಯ ನಾವು ಪ್ರಾರಂಭ ಮಾಡಿದ್ದೀವಿ. ಆತ್ಮೀಯ ರೈತ ಬಾಂಧವರೇ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಣೆ ಮಾಡ್ತಕ್ಕಂತ ಎಲ್ಲ ರೈತ ಬಾಂಧವರೇ, ನಮ್ಮ ಒಂದು ಕಾನ್ಸೆಪ್ಟ್ ಜಿ ಟಿ ನಾಟಿ ಚಿಕನ್ ಡಿಸ್ಟ್ರಿಬ್ಯೂಷನ್ ಅಂಡ್ ಮಾರ್ಕೆಟಿಂಗ್ ವತಿಯಿಂದ ರೈತನೇ ರಾಜ, ನನ್ನ ಬೆಳೆ ನನ್ನ ಬೆಲೆ ಎಂಬತಕ್ಕಂತ ನಿಟ್ಟಿನಲ್ಲಿ ನಾವು ರೈತರ ನಾಟಿ ಕೋಳಿಗಳನ್ನ ಮಾರ್ಕೆಟ್ ಮಾಡ್ತಾ ಇದೀವಿ. ಈ ನಿಟ್ಟಿನಲ್ಲಿ ನಾವು ಹಲವಾರು ಕಡೆ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದೀವಿ. ಈಗ ನಾಟಿ ಕೋಳಿಗಳನ್ನ ಮಾರ್ಕೆಟ್ ಮಾಡುವಂತ ಸಂದರ್ಭ ಬಂದಿದೆ. ಹಲವಾರು ಕಡೆ ನಮ್ಮ ಹೋಟೆಲ್ ಜಿ ಎನ್ ಸಿ ಅನ್ನ ಪ್ರಾರಂಭ ಮಾಡಲು ನಾವು ಫ್ರಾಂಚೈಸಿಯನ್ನ ನಾವು ಕೊಡ್ತಾ ಇದ್ದೀವಿ. ಅಂದ್ರೆ ನೀವೇನು ಫ್ರಾಂಚೈಸಿ ಅನ್ನ ತಗೊಳ್ತೀರೋ, ಯಾವುದೇ ಫ್ರಾಂಚೈಸಿ ಫೀಸ್ ಇಲ್ಲ. ನಾವು ಕೋಳಿ ಮತ್ತು ಮೊಟ್ಟೆಗಳನ್ನ ಸರಬರಾಜು ಮಾಡ್ತೀವಿ. ನೀವು ನಾಟಿ ಕೋಳಿ ಹೋಟೆಲ್ ಮುಖಾಂತರ ಪ್ರತಿನಿತ್ಯ ಸ್ವಉದ್ಯೋಗದ ಮುಖಾಂತರ ನೀವು ಕೂಡ ಸಂಪಾದನೆ ಮಾಡ್ತಕ್ಕಂಥದ್ದನ್ನ ನೋಡ್ಬೋದು. ದಿನಕ್ಕೆ ಮುನ್ನೂರರಿಂದ ಆ ನಾನೂರವರೆಗೆ ನೀವೇನು ಸಂಪಾದನೆ ಮಾಡ್ತಾ ಇದ್ದೀರಿ ಬೇರೆ ಕೆಲಸದಲ್ಲಿ, ಇಲ್ಲಿ ಮೂರರಿಂದ ಐದು ಸಾವಿರ ದುಡಿತಕ್ಕಂತ ಅವಕಾಶವನ್ನ ನಾವು ಕೊಡ್ತಾ ಇದ್ದೀವಿ ಹೋಟೆಲ್ ಜಿ ಎನ್ ಸಿ ಮುಖಾಂತರ. ದಿನಕ್ಕೆ ನೀವು ಐವತ್ತು ಊಟವನ್ನ ಸೇಲ್ ಮಾಡಿದ್ರೆ ಒಂದು ಊಟ ನೂರ ಐವತ್ತರಂಗೆ ಆ ಏಳುವರೆ ಸಾವಿರ ಆಗ್ತು. ದಿನಕ್ಕೆ ಮೂರರಿಂದ ನಾಲ್ಕು ಸಾವಿರ ಖರ್ಚು ಬಂದ್ರೆ ಮೂರುವರೆ ಸಾವಿರ, ನಾಲ್ಕು ಸಾವಿರ ನಿಮ್ಗೆ ಆದಾಯ ಆಗುತ್ತೆ. ನೀವೇನಾದರೂ ಸ್ವ ಉದ್ಯೋಗವನ್ನ ಹೊಂದಬೇಕು ಅಂತಂದ್ರೆ ನಮ್ಮ ಜಿ ಎನ್ ಸಿ ಚಿಕನ್ ಒಂದಿಗೆ ಕೈ ಜೋಡಿಸಿ ನೀವು ಹೋಟೆಲ್ ಜಿ ಎನ್ ಸಿ ಅನ್ನ ಪ್ರಾರಂಭಿಸಿ. ನಿಮ್ಗೆ ನಾಟಿ ಕೋಳಿ ಮತ್ತು ಮೊಟ್ಟೆಗಳನ್ನ ನಾವು ಸರಬರಾಜು ಮಾಡ್ತೀವಿ. ನಿಮ್ಗೆ ಯಾವುದೇ ಮಾಹಿತಿ ಬೇಕು ಅಂತಂತಂದ್ರೆ ನಮ್ಮ ಒಂದು ಜಿ ಎನ್ ಸಿ ಚಿಕನ್ ಅನ್ನ ಸಂಪರ್ಕಿಸಿ.